ನಾಳೆ ಒಂದಿನ ಬೆಂಗಳೂರಿಗರು ಸ್ವಲ್ಪ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ಚರಿಕೆಯಿಂದ ನೀರನ್ನ ಬಳಸಬೇಕಾಗಿದೆ. ಯಾಕೆ ಹೇಳ್ತಾ ಇದೀವಿ ಈ ಸುದ್ದಿಯನ್ನ ನೋಡಿ. ನಾಳೆ ನಗರದಲ್ಲಿ ಕಾವೇರಿ ನೀರಿನ ಪೂರೈಕೆಯಲ್ಲಿ ವ್ಯತ್ಯಯ ಆಗ್ತಾ ಇದೆ. ಒಂದು ದಿನ ಕಾವೇರಿ ನೀರು ಬರೋದಿಲ್ಲ. ಮಿತವಾಗಿ ಬಳಕೆಯನ್ನ ಮಾಡಿ ಸ್ಟೋರ್ ಮಾಡ್ಕೊಳ್ಳಿ. ಇವತ್ತು ನೀರು ಬರ್ತಾ ಇದ್ರೆ ನಾಳೆ ಬೆಳಗ್ಗೆ ಆರರಿಂದ ಇಪ್ಪತ್ತೆಂಟರ ಬೆಳಗ್ಗೆ ಆರರವರೆಗೆ, ಅಂದ್ರೆ ಟ್ವೆಂಟಿ ಫೋರ್ ಅವರ್ಸು. ನಾಳೆ ಇಪ್ಪತ್ತೇಳನೇ ತಾರೀಕು, ನಾಳೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಆರರಿಂದ ಇಪ್ಪತ್ತೆಂಟರ ಬೆಳಗ್ಗೆ ಆರರವರೆಗೆ ವ್ಯತ್ಯಯ ಆಗ್ತಾ ಇದೆ. ತುರ್ತು ಕಾಮಗಾರಿಯನ್ನ ಮಾಡಬೇಕಾಗಿರುವಂಥ ಹಿನ್ನೆಲೆಯಲ್ಲಿ ಕಾವೇರಿ ನೀರನ್ನ ಸ್ಥಗಿತ ಮಾಡಲಾಗ್ತಾ ಇದೆ. ನಗರದ ಅನೇಕ ಭಾಗಗಳಲ್ಲಿ ನೀರಿನ ಪೂರೈಕೆ ವ್ಯತ್ಯಯ ಆಗಲಿದೆ. ಅದನ್ನು ಕೂಡ ಹೇಳ್ತೀವಿ ಎಲ್ಲೆಲ್ಲಿ ವ್ಯತ್ಯಯ ಆಗತ್ತೆ ಅಂತ. ಎಲ್ಲ ಕಡೆನೂ ಅಲ್ಲ, ಕೆಲವೊಂದು ಕಡೆ. ಕೆಲವೊಂದು ಕಡೆ ಅಂದ್ರೆ ಎಲ್ಲಿ? Nandini layout, Srinivas Nagar, Ullal village, Herohalli, Rajagopal Nagar, Kengeri, Moodalpalya, Kalyan Nagar, Hulimavu ಸೇರಿದಂತೆ ಕೆಲವೊಂದು ಕಡೆಯಲ್ಲಿ ನೀರಿನ ಪೂರೈಕೆ ವ್ಯತ್ಯಯ ಆಗ್ತಾ ಇರುವಂಥದ್ದು. ಸೊ ಹೀಗಾಗಿ ನೀವು ಸ್ವಲ್ಪ ಸ್ಟೋರ್ ಮಾಡ್ಕೊಂಡಿದ್ರೆ ಒಳ್ಳೆಯದು, ಇಲ್ಲಾಂದ್ರೆ ಆಮೇಲೆ ಬಾಯಿ ಬಡ್ಕೊಂಡ್ರು ನೀರು ಸಿಗೋದಿಲ್ಲ. Because ಇಲ್ಲಿ ತುರ್ತು ಕಾಮಗಾರಿಯನ್ನ ಮಾಡಲಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ನೀರನ್ನ ಒಂದು ದಿನಗಳ ಕಾಲ ಕಾಮಗಾರಿ ಮಾಡಲಾಗ್ತಾ ಇರುವಂಥ ಕಾರಣಕ್ಕೋಸ್ಕರ ಬಂದ್ ಮಾಡಲಾಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹಂಸ, ಎಷ್ಟು ಭಾಗಗಳಲ್ಲಿ ಆಲ್ಮೋಸ್ಟ್ ನೀರು ಪೂರೈಕೆ ವ್ಯತ್ಯಯ ಆಗಲಿರುವಂಥದ್ದು ನಾಳೆ? ಈಗ ಆಲ್ರೆಡಿ ಸದ್ಯ ಮುನ್ಸೂಚನೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಬೆಂಗಳೂರಿಗರು ಎಚ್ಚೆತ್ಕೊಂಡಿದ್ರೆ ಒಳ್ಳೇದು. ಸೊ ಕಾಮಗಾರಿ ಎಲ್ಲವೂ ಕೂಡ ನಾಳೆನೇ ಕ್ಲಿಯರ್ ಆಗುವಂತ ಸಾಧ್ಯತೆ ಇದೆಯಾ? ಇದಕ್ಕೊಂದು ಅಥೆಂಟಿಕೇಶನ್ ಕೊಟ್ಟಿದ್ದಾರಾ B W S S B ಅವರು?
ಆ ಪೃಥ್ವಿ, ಈಗಾಗಲೇ ನೋಡಬಹುದು ಬೆಂಗಳೂರಿನಲ್ಲಿ ನೀರಿನ ಅಭಾವ ಶುರುವಾಗಿರುವಂತದ್ದು. ಈ ಮಧ್ಯೆ ತುರ್ತು ಕಾಮಗಾರಿ ಅಂತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರನ್ನ ಪೂರೈಕೆನ ಸ್ಥಗಿತ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಬೆಂಗಳೂರಿನ ಎಲ್ಲಾ ವಲಯಗಳಲ್ಲಿರುವಂತಹ ಎಲ್ಲಾ ಏರಿಯಾಗಳಲ್ಲೂ ನಾಳೆ ಭಾಗಶಃ ನೀರು ಬರೋದಿಲ್ಲ. ಅಂದ್ರೆ ನಾವು ಬೆಂಗಳೂರಿನಾದ್ಯಂತ ಅಂತಾನೆ ಕೌಂಟ್ ಮಾಡ್ಕೊಬೋದು. ಯಾಕಂತ ಹೇಳಿದ್ರೆ ಅವರು ಒಂದು ಜಲಮಂಡಳಿಯಿಂದ ಇಡೀ ಬೆಂಗಳೂರಿನಲ್ಲಿರುವಂತಹ ಅನೇಕ ಶೇಕಡ ಒಂದು ತೊಂಬತ್ತರಷ್ಟು ಏರಿಯಾಗಳ ಲಿಸ್ಟ್ ಅನ್ನ ಹಾಕಿದ್ದಾರೆ. ಈ ಎಲ್ಲಾ ಏರಿಯಾಗಳಲ್ಲೂ ಕೂಡ ಒಂದು ಭಾಗಗಳಲ್ಲಿ ನೀರು ಬರೋದಿಲ್ಲ ಅಂತ. ಹೀಗಾಗಿ ಬೆಂಗಳೂರಿನ ಎಲ್ಲಾ ಜನರು ತಮ್ಮ ತಮ್ಮ ಮನೆಗಳಲ್ಲಿ ನೀರನ್ನ ಸ್ಟೋರ್ ಮಾಡ್ಕೊಂಡ್ರೆ ಒಳ್ಳೇದು. ಯಾಕೆಂತ ಹೇಳಿದ್ರೆ ಆ ನಾಳೆ ನೀರು ಕಾವೇರಿ ನೀರು ಬರೋದಿಲ್ಲ. ನಮ್ಮ ಜನರು ಅಂದ್ರೆ ಕುಡಿಯೋ ನೀರಿಗೆ ಅನೇಕರು ಕಾವೇರಿ ನೀರನ್ನೇ ಅವಲಂಬಿಸಿದ್ದಾರೆ. ಹೀಗಾಗಿಯೇ ಕುಡಿಯೋದಕ್ಕೂ ಇರ್ಬೋದು, ಬಳಕೆಗೂ ಇರಬಹುದು. ಬಳಕೆಗೆ ಬೇರೆ ನೀರಿದ್ರೆ ಓಕೆ, ಬಟ್ ಕುಡಿಯೋದಕ್ಕೆ ಏನಾದ್ರೂ ಬೇಕಿದ್ರೆ ಅದನ್ನ ಸ್ಟೋರ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನೋಡಬಹುದು ನೀರಿನ ಅಭಾವ ಇರೋ ಕಾರಣದಿಂದ ಅನೇಕ ಏರಿಯಾಗಳಲ್ಲಿ ನೀರ್ ಬಂದ್ರೂ ಕೂಡ ದಿನ ಬಿಟ್ಟು ದಿನ ನೀರ್ ಬಂದ್ರೂ ಕೂಡ ಕೇವಲ one hour half an hour ಈ ರೀತಿಯನ್ನ ನೀರ್ನ ಬಿಡ್ತಿದ್ದಾರೆ. ಹೀಗಾಗಿ ಎಷ್ಟು ಮಟ್ಟಿಗೆ ಒಂದು ಸಂಪ್ಗಳಲ್ಲಿ ಅಥವಾ ಬೇರೆ ಬೇರೆ ಆ ಸಾಮಗ್ರಿಗಳಲ್ಲಿ ನೀರನ್ನ ಸ್ಟೋರ್ ಮಾಡಿಟ್ಕೊಳ್ಳೋದು ಸಾಧ್ಯವಾಗುತ್ತೆ ಅನ್ನುವಂತ ಪ್ರಶ್ನೆನೂ ಕೂಡ ಈಗ ಜನರು ಕೇಳ್ತಿರುವಂತದ್ದು. ಸೊ ಹೀಗಾಗಿ ಇನ್ನ ಈ ಸಮಯದಲ್ಲೇನೆ ಈ ರೀತಿ ಇರ್ಬೇಕಾದ್ರೆ ಇನ್ನ ನಾಳೆ ಇಪ್ಪತ್ ನಾಳೆಯಿಂದ ಇಪ್ಪತ್ತೆಂಟರ ಬೆಳಗ್ಗೆವರೆಗೂ ಕೂಡ ನೀರು ಸಿಗೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತಿನಿಂದಲೇ ವಾಟರ್ ಅನ್ನ ಸ್ಟೋರ್ ಮಾಡಿಟ್ಕೊಂಡ್ರೆ ಒಳ್ಳೇದು, ಇಲ್ಲವಾದಲ್ಲಿ ನಾಳೆ ಹೋಗಿ ಒಂದು ಬೇರೆ ಕಡೆಯಲ್ಲಿ ದುಡ್ಡು ಕೊಟ್ಟು ನೀರನ್ನ ತರುವಂತಹ ಒಂದು ಸಿಚುಯೇಷನ್ ಎದುರಾಗಬಹುದು. ಆ ಬಳಕೆಗೂ ಇರಬಹುದು ಅಥವಾ ಕುಡಿಯೋದಕ್ಕೂ ಇರಬಹುದು. ಹೀಗಾಗಿಯೇ ಎಲ್ಲಾ ಬೆಂಗಳೂರಿನ ಜನರು ಇವತ್ತಿನಿಂದಲೇ ಒಂದು ನೀರನ್ನ ಸ್ಟೋರ್ ಮಾಡ್ಕೊಳ್ಳಿ ಅಂತ ಜಲಮಂಡಳಿಯಿಂದಲೂ ಕೂಡ ಮಾಹಿತಿನ ಕೊಟ್ಟಿದೆ. ಈಗಾಗಲೇ ಒಂದು ಕಾಮಗಾರಿಯನ್ನ ಈಗಾಗಲೇ ಎರಡು ಕಾಮಗಾರಿಯನ್ನ ನಾಳೆ ಮಾಡ್ಲಾಗ್ತಿದೆ. ಒಂದು ಆ ಒಂದು ಆ ಇದು ತುರ್ತು ಕಾಮಗಾರಿ ಅನ್ನುವಂಥದ್ದನ್ನ ಮಾತ್ರ ಮೆನ್ಷನ್ ಮಾಡಿದ್ರೆ, ಮತ್ತೊಂದು ಬಂದು ಒಂದು ಆ ಒಂದ್ ಮೀಟರ್ ಅಳವಡಿಕೆ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದರೆ. ಹೀಗಾಗಿಯೇ ಒಂದು ನಾಲ್ಕನೇ ಹಂತದಲ್ಲಿ ಒಂದು ಕಾಮಗಾರಿ ನಡೀತಿರೋದ್ರಿಂದ ಆ ಒಂದು ದಿನದಲ್ಲೇ ಮುಗಿಸ್ತೀವಿ ಅನ್ನುವಂತಹ ಮಾತನ್ನ ಜಲಮಂಡಳಿ ಹೇಳಿರುವಂತದ್ದು. If in case ಏನಾದ್ರೂ ನಾಳೆ ಎರಡು ಕಾಮಗಾರಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಒಂದು ಅದನ್ನ ತುಂಬಾ ಮುಂದಿನ ದಿನಕ್ಕೆ ಎಕ್ಸ್ಟೆಂಡ್ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸದ್ಯದ ಮಟ್ಟಿಗೆ ಒಂದು ದಿನ ಮಾತ್ರ ನಾವು ಕಾಮಗಾರಿಯನ್ನ ಮಾಡ್ತಿದೀವಿ, ಅದನ್ನ ಒಂದು ದಿನದಲ್ಲೇ ಮುಗಿಸ್ತೀವಿ ಅನ್ನುವಂತಹ ಒಂದು ಅಶೂರೆನ್ಸ್ ಅನ್ನ ಜಲಮಂಡಳಿಯಿಂದ ಕೊಟ್ಟಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಹಂಸ ನಿಮ್ಮೆಲ್ಲ ಮಾಹಿತಿಗಾಗಿ. ಬರಿದಾಗ್ತಾ ಇದೆ ಕಾವೇರಿ ಒಡಲು, ಕೆರೆ ಕಾಲುವೆಗಳು ಖಾಲಿ ಆಗ್ಬಿಟ್ಟಿದಾವೆ. ಫೆಬ್ರವರಿಯಲ್ಲೇ ಕಾವೇರಿ ಕೊಳ್ಳ ಬರಿದಾಗಿರುವಂಥದ್ದು, ಕಾದಿದ್ದೆ ಜಲಕ್ಷಾಮ. ಇನ್ನು ಮೂರು ತಿಂಗಳುಗಳ ಕಾಲ ಯಾವ ರೀತಿಯಾಗಿ ನೀರಿನ ಬವಣೆಯನ್ನ ನಿವಾರಿಸೋದು ಅನ್ನುವಂಥದ್ದೇ ದೊಡ್ಡ ಚಾಲೆಂಜಿಂಗು. ಕುಡಿಯೋ ನೀರಿಗೆ ಹಾಹಾಕಾರ ಎದುರಾಗಿದೆ, ಒಣಗ್ತಾ ಇದೆ ರೈತರ ಬೆಳೆಗಳು. ಈಗಲೇ ಆರಂಭದಲ್ಲೇ, ಇನ್ನು ಬರಗಾಲದ ಅಂದ್ರೆ ಬರಗಾಲ ಅಲ್ಲ, ಈ ಬೇಸಿಗೆಯ ಆರಂಭದಲ್ಲೇ ಈ ರೀತಿಯಾಗಿ ಸಮಸ್ಯೆಗಳು ಉಂಟಾಗ್ತಾ ಇರುವಂಥದ್ದು. ಯಾವಾಗಲೂ ಮಾರ್ಚಿಂದ ಶುರುವಾಗ್ತಾ ಇತ್ತು, ಆದರೆ ಒಂದು ತಿಂಗಳ ಮುಂಚೆನೇ ಬೇಸಿಗೆ ಕಾಲ ಶುರುವಾಗಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ಅದರಲ್ಲೂ ನಮ್ಮ ರಾಜ್ಯದಲ್ಲಂತೂ ಕಳೆದ ವರ್ಷನೂ ಕೂಡ ಮಳೆ ಆಗಿಲ್ಲ. ಸೊ ಹೀಗಾಗಿ ಡ್ಯಾಮ್ಗಳೆಲ್ಲ ಖಾಲಿ ಹೊಡಿತಾ ಇರುವಂಥದ್ದು, ಕೆರೆ ಕಟ್ಟೆಗಳೆಲ್ಲವೂ ಕೂಡ ಖಾಲಿ ಆಗಿರುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಈಗ ಹಾರಂಗಿ ಜಲಾಶಯ ಕೂಡ ಅಷ್ಟೇ ಖಾಲಿಯಾಗಿದೆ. ಜನರ ಸಂಕಷ್ಟ ಕುಶಾಲನಗರದಲ್ಲಿ, ಸುತ್ತಮುತ್ತ ಹಳ್ಳಿಗಳಿಗೆ ಕುಡಿಯುವಂಥ ನೀರೇ ಇಲ್ಲ. ಮಳೆ ಇಲ್ಲದೆ ಕಾವೇರಿ ಬರಿದಾಗಿರುವಂಥದ್ದು, ಬೆಂಗಳೂರಿಗೂ ಕೂಡ ಜಲಕ್ಷಾಮ ಎದುರಾಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಡಿಕೇರಿಯ ಪ್ರತಿನಿಧಿ ಪ್ರೇಮ್ ಕುಮಾರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರೇಮ್ ಕುಮಾರ್, ಇಲ್ಲಿ ಪ್ರಮುಖವಾಗಿ ಕಾವೇರಿ ನೀರು ಬರುವಂಥದ್ದೇ ಆ ಭಾಗದಿಂದ, ಆದ್ರೆ ಅಲ್ಲೇ ಈಗ ನೀರಿಲ್ಲ, ನೀರಿನ ಸಮಸ್ಯೆ ಎದುರಾಗಿದೆ. ಅದರಲ್ಲೂ ಕುಡಿಯುವ ನೀರಿಗೋಸ್ಕರನೇ ಹಾಹಾಕಾರ ಎದುರಾಗಿದೆ ಅಂದ್ರೆ ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಪರಿಸ್ಥಿತಿ ಅನ್ನುವಂಥದ್ದು ಊಹಿಸ್ಕೊಳ್ಳಿಕ್ಕೂ ಕೂಡ ಆಗ್ತಾ ಇಲ್ಲ. ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ ಅಲ್ಲಿನ ಜಿಲ್ಲಾಡಳಿತದಿಂದ?
ಪೃಥ್ವಿ, ಏನು ಕಾವೇರಿಯ ಕಮ ಏನ್ ಕಾವೇ ಕಾವೇರಿ ಹುಟ್ಟುವಂತಹ ಕೊಡಗು ಜಿಲ್ಲೆಯಲ್ಲಿ ನೀರಿಗೆ ಹಾಹಾಕಾರ ಉಂಟಾಗಿರುವಂತದ್ದು. ಏನು ಫೆಬ್ರವರಿ ಆರಂಭದಲ್ಲೇ ಈ ನೀರಿಗೆ ಹಾಹಾಕಾರ ಉಂಟಾಗಿರುವಂತದ್ದು ಕೂಡ ಜಿಲ್ಲೆಗೆ ಹಾಗೂ ಹೊರ ಜಿಲ್ಲೆಗೆ, ಅಂದ್ರೆ ಕಾವೇರಿ ಹುಟ್ಟಿ ಹರಿಯುವಂತಹ ಏನು ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಎಲ್ಲ ಕೂಡಿ ಕೂಡ ಏನು ನೀರಿನ ಹಾಹಾಕಾರ ಉಂಟಾಗಲಿದೆ ಅಂತ ಹೇಳ್ಬೋದು. ಈಗಾಗಲೇ ಏನು ತಲಕಾವೇರಿ ಮತ್ತೆ ಭಾಗಮಂಡಲದಲ್ಲಿ ಏನು ನೀರು ಖಾಲಿ ಆಗ್ತಾ ಇದೆ. ತ್ರಿವೇಣಿ ಸಂಗಮದಲ್ಲೂ ಕೂಡ ನೀರು ಖಾಲಿಯಾಗಿರುವಂತದ್ದು. ಅಲ್ಲಿಂದ ಬಂದು ಕುಶಾಲನಗರ ಭಾಗಗಳಲ್ಲೂ ಕೂಡ ಅಲ್ಲಿ ಕಾವೇರಿ ನೀರನ್ನ ಮುಖ್ಯ ಮುಖ್ಯವಾಗಿ ಅದನ್ನ ಕುಡಿಯೋದಕ್ಕೆ ಬಳಸ್ತಾರೆ. ಆದ್ರೆ ಅಲ್ಲೂ ಕೂಡ ನೀರು ಖಾಲಿಯಾಗಿರುವ ಹಿನ್ನೆಲೆಯಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ನೀರಿಗೆ ದೊಡ್ಡ ಹಾಹಾಕಾರ ಉಂಟಾಗುತ್ತೆ ಅಂತ ಹೇಳ್ಬೋದು. ಅಲ್ಲದೆ ಕಾವೇರಿಯನ್ನ ಶೇಖರಣೆ ಮಾಡುವಂತ ಹಾರಂಗಿ ಡ್ಯಾಮ್ ನಲ್ಲೂ ಕೂಡ ನೀರು ದಿನ ದಿನಕ್ಕೆ ಕ್ಷೀಣಿತಾ ಇದೆ. ಏನು ಬೇಸಿಗೆ ಆರಂಭದಲ್ಲೇ ಈ ಒಂದು ನೀರಿಗೆ ಬರ ಉಂಟಾಗಿರುವ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಎಂಬುದನ್ನು ಕೂಡ ಕಾದು ನೋಡ್ಬೇಕಾಗಿದೆ. ಅಲ್ಲದೆ ಈಗ ಅಳಿದುಳಿದ ನೀರನ್ನ ಅಂದ್ರೆ ಕಾಲುವೆಗಳಲ್ಲಿ ತಲಕಾವೇರಿಯಲ್ಲಿ ಹುಟ್ಟಿರುವಂತಹ ಕಾವೇರಿ ಭಾಗದಲ್ಲಿ ಏನಿದೆ ಅಲ್ಲಿ ಕೂಡ ವ್ಯವಸಾಯಕ್ಕೆ ಅಂದ್ರೆ ಶುಂಠಿಗೆ ಬಳಸುವಂತಹ ಬೋರ್ ಮೂಲಕ ಶುಂಠಿಗೆ ಒಂದು ನೀರನ್ನು ಹಾಯಿಸ್ಕೊಳ್ತಾ ಇದ್ದಾರೆ. ಇದರಿಂದಾಗಿ ಕೂಡ ಕುಡಿಯುವ ನೀರಿಗೆ ಸಮಸ್ಯೆ ಎದುರಾಗ್ತಾ ಇದೆ. ಅಲ್ಲದೆ ಏನು ಈ ಸರ್ಕಾರ ಕೂಡ ಅಂದ್ರೆ ಜಿಲ್ಲಾಡಳಿತ ಕೂಡ ಶುಂಠಿ ಹೊಡೆಯುವಂತ ನೀರನ್ನು ಕೂಡ ತಡೆ ಹಿಡಿಬೇಕು ಎಂಬುದನ್ನು ಕೂಡ ಸ್ಥಳೀಯರು ಆಗ್ರಹವನ್ನ ಪಡಿಸ್ತಿದ್ದಾರೆ. ಆದ್ರೆ ಯಾವುದೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅಂದ್ರೆ ಕುಶಾಲನಗರ ಸುತ್ತಮುತ್ತ ಭಾಗ ಆಗಿರ್ಬೋದು ಮತ್ತೆ ತಲಕಾವೇರಿ ಸುತ್ತಮುತ್ತ ಭಾಗ ಆಗಿರ್ಬೋದು, ಈ ಎಲ್ಲಾ ಭಾಗಗಳಲ್ಲಿ ಕೂಡ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗ್ತಾ ಇದೆ. ಏನು ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಮನುಷ್ಯರಿಗಾಗಿರ್ಬೋದು, ಎಲ್ಲವೂ ಕೂಡ ಕುಡಿಯುವ ನೀರಿಗೆ ಸಮಸ್ಯೆ ಎದುರಾಗ್ತಿದೆ.
ಓಕೆ
ಈ ಕಾವೇರಿ ಹುಟ್ಟುವಂತ ಕೊಡಗು ಜಿಲ್ಲೆಗೆ ಈ ತರ ಪರಿಸ್ಥಿತಿ ಆದ್ರೆ ಇನ್ನು ನಾಡಿಗೆ ಯಾವ ರೀತಿ ಪರಿಸ್ಥಿತಿ ಎದುರಾಗುತ್ತದೆ ಎಂಬುದನ್ನ ಕಾದು ನೋಡ್ಬೇಕಾಗಿದೆ ಪೃಥ್ವಿ.
ಓಕೆ ಧನ್ಯವಾದ ಪ್ರೇಮ್ ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.